My precious children of God, I greet you all the mighty name of our Lord and Saviour Jesus Christ. Today we are going to meditate the beautiful verse which we read from Psalm 128, verse 1. Blessed is everyone who fears the Lord. ಹೂ ವಾಕ್ಸ್ ಇನ್ ಹಿಸ್ ವೇಸ್ ಎಹೋನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳಲ್ಲಿ ಟೂ ಥಿಂಗ್ಸ್ ವಿ ಸಿ ಇನ್ ದಿಸ್ ಬಸ್ ಈ ವಚನದಲ್ಲಿ ಎರಡು ಸಂಗತಿಗಳನ್ನು ನೋಡುತ್ತೇವೆ ಫಸ್ಟ್ ವಿ ಶುಡ್ ಹ್ಯಾವ್ ದ ಫಿಯರ್ ಆಫ್ ದ ಲಾಡ್ ಮೊದಲನೆಯದು ದೇವರ ಭಯವಿರಬೇಕು ಸೆಕೆಂಡ್ ಥಿಂಗ್ ಟು ವಾಕ್ ಇನ್ ದ ವೇಸ್ ಆಫ್ ದ ಲಾಡ್ ಎರಡನೇದು ದೇವರ ಮಾರ್ಗದಲ್ಲಿ ನಡೆಯಬೇಕು ಫಾರ್ ದಿಸ್ ವಿ ನೀಡ್ ದ ಫಿಯರ್ ಆಫ್ ದ ಲಾರ್ಡ್ ಇದಕ್ಕಾಗಿ ನಮಗೆ ದೇವರ ಭಯವಿರಬೇಕು ಟು ಫುಲ್ ಫಿಲ್ The Lord's will and to have a close communion with the Lord, we should have the important thing the fear of God. If you read Proverbs 31 30, there the Word of God says we should have the fear of God and the Lord. ಜ್ಞಾನೋಕ್ತಿಗಳು ಹೇಳುತ್ತದೆ ನಾವು ಈ ಹೋವನಲ್ಲಿ ಭಯಭಕ್ತಿಯುಳ್ಳವರಾದರೆ ಸ್ತೋತ್ರಕ್ಕೆ ಪಾತ್ರರಾಗುತ್ತೇವೆ ಇಟ್ ಓನ್ ಲೈಫ್ ಇದು ನನ್ನ ಜೀವಿತದಲ್ಲಿ ನಡೆದಿದೆ ಐ ನೆವರ್ ನಾನು ದೇವರ ಬಗ್ಗೆ ಆಳವಾಗಿ ಅರಿತಿರಲಿಲ್ಲ ಐ ರೆಡ್ ಟೆಂತ್ ಒಂದು ದಿನ ದೇವರು ದೇವರ ಸೇವಕರ ಮೂಲಕ ನನ್ನೊಡನೆ ಮಾತನಾಡಿದನು ಮತ್ತು ನಾನು ಜ್ಞಾನೋಕ್ತಿಗಳು ಮೂವತ್ತೊಂದು ಹತ್ತರಿಂದ ಮೂವತ್ತೊಂದನೇ ವಚನ ಓದಿದೆ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವರಾದರೆ ನಮ್ಮ ಜೀವಿತ ಹೇಗೆ ಬದಲಾಗುವುದೆಂದು ಹೇಳುತ್ತದೆ ಲೈಕ್ ಜೀಸರ್ ನಾವು ಯೇಸುವಿನಂತೆಯೇ ಆಗುತ್ತೇವೆ ಬಿಕಾಸ್ ಎವ್ರಿಂಗ್ ಯಾಕಂದರೆ ಮಾಡುವ ಎಲ್ಲದರಲ್ಲಿಯೂ ದೇವರ ಭಯವಿರುತ್ತದೆ ದೇವರ ಭಯ ನಮ್ಮಲ್ಲಿರುವಾಗ ಆತನನ್ನು ಮೆಚ್ಚಿಸಲು ನಾವು ನೋಡುತ್ತೇವೆ ಹೌ ಟು ಟು ದ ದ ಫಿಯರ್ ಫಿಯರ್ ಆಫ್ ಆಫ್ ಗಾಡ್ ಹೌ ಹ್ಯಾವ್ ದೇವರ ಭಯವನ್ನು ತಿಳಿದುಕೊಳ್ಳುವುದು ಹೇಗೆ ಅದನ್ನು ಹೊಂದಿಕೊಳ್ಳುವುದು ಹೇಗೆ ಇಟ್ ಸಾಮ್ ದ ಗಾಡ್ ಅಸ್ ವೇಸ್ ಅಂಡ್ ಗಿವ್ ಇನ್ ಓನ್ ಲೈಫ್ ಫಿಯರ್

ಮತ್ತು ನಮ್ಮಲ್ಲಿ ದೇವರ ಭಯವು ಇರುವಾಗ ದೇವರು ನಮ್ಮನ್ನು ಆಶೀರ್ವದಿಸುತ್ತಾನೆ ಎರೇಮಿಯ ಹದಿನೇಳು ಏಳನೇ ವಚನ ಹೇಳ್ತದೆ ಬಿಟ್ಟವನು ಭರವಸವಿಟ್ಟವನು ಇಟ್ಟವನು ಧನ್ಯನು Proverbs 28 25 also says the same thing. My friends, what about you? Do you have the fear of God? Do you follow the ways of the law? If you do that, your family life will be blessed, your life will be blessed, you will have all God's abundant blessings in your own life.

ಹೇರಳವಾಗಿ ಶುದ್ಧ ಜೀವಿತವನ್ನು ಅವರು ಪಡೆಯಲಿ ಥ್ಯಾಂಕ್ ಯು ಫಾರ್ ಹಿಯಲ್ಲಿ ಸಿಂಪಲ್ ಪ್ರೇಯರ್ನ್ ಈ ಪ್ರಾರ್ಥನೆಯನ್ನು ಲಾಲಿಸಿ ನಿನ್ನ ಮಕ್ಕಳನ್ನು ಗೌರವಿಸಿದ ಕಾಗಿಸೋತ್ರ ನಾಮದಲ್ಲಿ ಬೇಡಿದ್ದೇವೆ ಆಮೇನ್ We are going to have a prayer get together at

ಫುಡ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಫ್ರಮ್ ದ ಸಿಟಿ ಆಫ್ ಕೊಯಂಬತ್ತೂರ್ ಕೊಯಂಬತ್ತೂರ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಜಸ್ಟ್ ಅದಕ್ಕಾಗಿ ಬನ್ನಿರಿ ಕಾಲ್ ದ ನಂಬರ್ ಆನ್ ದ ಸ್ಕ್ರೀನ್ ಅಂಡ್ ದೇಲ್ ಗಿವ್ ಯು ಆಲ್ ದ ಇನ್ಫಾರ್ಮೇಷನ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಬೆದೆಸ್ತ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ